ಆ
ನರಸಿಂಹಣ್ಣ,
ಹಲೋ,
ಯಾಕಣ್ಣ ಫೋನ್ ಕಟ್ ಮಾಡಿದೆ?
ಸುಮ್ಮನೆ ಉಣ್ಣ ಕಟ್ ಮಾಡಿ.
ಹಲೋ ನರಸಿಂಹಣ್ಣ,
ಫೋನೇ ಮಡಿಕೊಳ್ಳೋದು ಬೇಡ. ಒಂದ್ ತಾಯಿನ ಹಾಕಿ ತಗೊಂಡು ಎಲ್ಲ ಹೆಚ್ಚಾಗಿ ಸುಮ್ಮನೆ ಉಣ್ಕೊಂಡು ಹೋಗ್ಬಿಡ್ತೀನಿ ನಾನು. ಸುಮ್ಮನೆ ಒಬ್ಬ ದುಡ್ಡು ಕೊಡೋಣ, ಒಬ್ರು ಮಾಡಲ್ಲ ಒಂದ್ ತಾಯಿನ ಹಾಕ್ಯ.
ನರಸಿಂಹಣ್ಣ,
ಯಾರು?
ನರಸಿಂಹಣ್ಣ,
ಏನ್ ಏನ ಯಾಕೆ ಯಾರ್ರಿ?
ನರಸಿಂಹಣ್ಣ, ನರಸಿಂಹಣ್ಣ, ನರಸಿಂಹಣ್ಣ,
ಯಾರು ಹೇಳು? ಇವ್ರು ಒಂದ್ ತುಳಿಗ್ ನಾನ್ ತುಣ್ಣೆಕ ಹೇಳ್ರಿ, ಯಾರ ಹೆಸರು? ನಮ್ದೇ ಕಷ್ಟದಾಗ ನಾವಿದ್ದೀವಿ.
ನರಸಿಂಹಣ್ಣ,
ಈಗಾಗಲೇ 150 ಸಲ ಅಂದಿ. ಯಾಕೆ ನಿಮಗೆ ಪಿಡಿಸ್ಕೊಂಡಾಯ್ತಾ?
ನರಸಿಂಹಣ್ಣ,
ನೋಡೋ, ಇನ್ನೊಂದ್ಸಲ ಹೇಳಿರ ಹಂಗೆ. ಈಗಾಗಲೇ 150 ಸಲ ಹೇಳಿರೋದ್ ನೀನು.
ನರಸಿಂಹಣ್ಣ,
ಅಯ್ಯೋ ಅಯ್ಯೋ ನಮ್ಮನ್ನ, ಇದೇನ್ ಇದು ಕತೆ ಇದು? ಇದೇನ್ ಕತೆ ಇದು? ನನ್ನ ತಿಕ್ಲು ಮಾಡ್ಕೊಂಡಿದ್ಯಾ ನೀನು?
ನರಸಿಂಹಣ್ಣ,
ಅಯ್ಯೋ ಅಯ್ಯೋ ಅಂತ ಆಯ್ನ ಇಲ್ಲಿಗೆ 200 ಸಲ ಆತಲ್ಲ.
ನರಸಿಂಹಣ್ಣ,
ಏಯ್ ಯಾವನ್ ಹೇಳ ಲಫರ್ ಆಗಳ ಆಗಳ ಇವನಮ್ಮ ಆಗಳಪ್ಪ.
ನರಸಿಂಹಣ್ಣ,
ಓಯ್, ನಾನೇ ನರಸಿಂಹಣ್ಣ. ಏನ್ ಹೇಳು ನಗದ್ ಬಿಟ್ಟು. ಅಯ್ಯೋ ಅಯ್ಯೋ ಅಂತ ಆಯ್ನ. ಹಾ
ನರಸಿಂಹಣ್ಣ,
ಏಯ್, ನಾನ್ ನೋಡೋ ಇನ್ ತೆಗೆದು ಮೊಬೈಲ್ ಹಾಕ್ಬಿಡ್ತೀನಿ ಆಚೆಗೆ.
ನರಸಿಂಹಣ್ಣ, ನರಸಿಂಹಣ್ಣ. ಓ ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್
ಏನ್ ಹೇಳ?
ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು, ನರಸಿಂಹಣ್ಣಂಗ್ ತಿಕ್ಲಿಡಿತು.
ಅಯ್ಯೋ ಅಮ್ಮನ್ನ, ನಾನ್ ನಕ್ರು ಅವ್ನು ಹೇಳಲ್ವಲ್ಲ ಯಾರು ಏನು ಅಂತ.
ನರಸಿಂಹಣ್ಣ,
ಏನ್ ಹೇಳೋಣ?
ಓ ಅವನ ಅಮ್ಮನ ಒಂದಿಷ್ಟು ಇದನ್ನ ನನ್ನ ಮಗ ಯಾಕೆ ಹೊರಗಡೆ ಕೊಂಡ ಇದೆ.
ನರಸಿಂಹಣ್ಣ.
ಏನ್ ಹೇಳೋ ಶಾಟಣ್ಣ? ಅಯ್ಯೋ ತಾಯಿನ ಕ್ಯಾಯ.
ನರಸಿಂಹಣ್ಣ.
ಅಯ್ಯೋ ನಮ್ಮನ್ನ ತಿಥಿಗೆ ಹೋಗ್ಬೇಕು ಹೇಳ ನೀನ್.
ನರಸಿಂಹಣ್ಣ.
ಮುಟ್ಟುಲ್ಲಣ್ಣ.
ನರಸಿಂಹಣ್ಣ. ಹಲೋ.
ಅಯ್ಯೋ ತಾಯಿನ ಕ್ಯಾಯ, ಉಸಿರು ಸಿಕ್ಕಂಡಂಗ ಆತಲ್ಲ ಅವನು. ಯಾರ್ ಸ್ವಾಮಿ? ಸ್ವಾಮಿ ಅಯ್ಯೋ ಇವನು ತಾಯಿನ ಇಲ್ಲಿ ಬೆಳಕರ್ದಾಗ್ಲಿಂದ ಬರೀ ನರಸಿಂಹಣ್ಣ ಅಂದಿದ್ದೆ ಯಾರು ಗೊತ್ತಲ್ಲ.
ನರಸಿಂಹಣ್ಣ. ನರಸಿಂಹಣ್ಣ.
ಹಾ
ನರಸಿಂಹಣ್ಣ.
ಏ ನಾನೇ ನರಸಿಂಹಣ್ಣ, ಏನ್ ಹೇಳು ನಗದ್ ಬಿಟ್ಟು.
ನರಸಿಂಹಣ್ಣ.
ಅಯ್ಯೋ ಅಯ್ಯೋ ಮಗ, ನಂಗೆ ತಿಕ್ಲು ಹಿಡ್ದಿದ್ದೇನೆ ನೋಡು ಮಗ, ನಂಗೆ ತಿಕ್ಕಿ ಹಿಡ್ದಿದ್ದೇನೆ ನೋಡು.
ನರಸಿಂಹಣ್ಣ.
ಏನ್ ಹಿಂಗಾಗಿ ಹೋತ್ ನನ್ ಕತೆ? ನಮ್ಮನ್ನ ಹಾಕ್ಯ ಇರೋದ್ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ತಿರುಗಿ ಬಂದೆ, 1 ರೂಪಾಯಿ ಕೊಡ್ಲಿ ಯಾರು?
ನರಸಿಂಹಣ್ಣ. ಹ್ಮ್ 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 ಹ್ಮ್.
ಅಯ್ಯೋ ನಮ್ಮನ್ನ ಹಾಕ್ಯ ಇಲ್ಲೇ ಅಜ್ಜಿಗೆ ಅರ್ವೆ ಕಾಟ ಆದ್ರೆ ನಮ್ಮನ್ನ ಯಾವ್ದೋ ಇರೋ ಕಾಸು ತಗೊಂಡು ಕಾರಿಗೆ ಕೊಟ್ಟು ಕಾರಿಲ್ಲ ಎಲ್ಲ ಬಿಚ್ಕೊಂಡು ಹೋದ್ರು. ಏನ್ ಕತೆ ನೀವು ನಮ್ಮನ್ನ ಹಾಕ್ಯ? ಇಲ್ಲಿ 1 ರೂಪಾಯಿ ಇಲ್ಲ 70 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡ್ ಬಂದೆ.
ಏನಣ್ಣ ಇದು ನರಸಿಂಹಣ್ಣ ನಿಂದು?
ಹಾ ಇವ್ನ ಯಾವ ತಿಕ್ಕಲ್ ನನ್ ಮಗ ಇಲ್ಲಿ 1,500 ಸಲ ಬರೀ ನಗ್ತಲೆ ಅವನು.
ನರಸಿಂಹಣ್ಣ. ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ, ಇನ್ನೂ ಜೋರಾಗಿ ಅಣ್ಣ, ಇನ್ನೂ ಜೋರಾಗಿ, ಇನ್ನೂ ಜೋರು, ಇನ್ನೂ ಜೋರು.
ಈಗನ ಹೇಳೋಣ ಒಂದ್ಸಲ, ಇದು ಯಾರು ನೀನು?
ಕಿ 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 ಕಿ.
ಅಯ್ಯೋ ಅಯ್ಯೋ ಹೋಗಿ ತಿಕ್ಕು ನನ್ನ ಮಕ್ಳು ತವ, ನಾನು ಅರ್ಧ ಬರ್ಧ ಜೀವ ಮಾಡ್ಕೊಂಡಿಲ್ಲ ಒಂದ್ ತಾಯಿನ ಹಾಕಿ. ಅಯ್ಯೋ ಅಯ್ಯೋ ಅಯ್ಯೋ
ಆರ ಇಲ್ಲದ ಹಲೋ
ಹಲೋ,
ಏನು ಅಂದ್ರೆ ಎಲ್ಲಿದ್ದೀರಾ?
ಹಲೋ,
ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಏನೈತೆ ಏನು ಬಿಟ್ಟಿದ್ಯೋ? ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದರೆ ಒಂದು ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ಕೆ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರು ತಗೊಂಬಂದಿದ್ಯಾ, ಇದು ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನೀವು ಯಾಕೆ ನನ್ನ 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 ಮಕ್ಳು ಹುಟ್ಸ್ಕೊಂಡಿದ್ದೆ ಅಥವಾ ನೀನು ತಾಳಿ ಕಟ್ಟಿ ಮಾಡಿದ್ನು?
ಏ
ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದು ಮಾತು ಅಂದಾರಲ್ಲ, ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂತಿಲ್ಲೋ? ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ಕೆ? ಯಾವ ದೇವ್ರು ಕೈ ಹಿಡಿಯಲ್ಲ. 3 ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಯಾರನ್ನ ಉಯ್ದಂಗೆ ಬೈತಾಳಲ್ಲ.
ಮಾ ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ.
ಹಾ
ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ.
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀನಿ ಓದ್ತೀಯಾ?
ಆ ಹಾಂ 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 ನಾನೇ ಸ್ವಾಮಿ.
ನಿಮ್ಮ ಕುಡುಕ್ ಮುಂಡೆ, ಕುಡುಕ್ ಮುಂಡೆ ಹೋಗಲ್ಲ. ನಿಮ್ಮ ನಿನ್ನ ನೋಡ್ಲ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು.
ಯಾರು?
ಉಮೇಶ್ ಶೆಟ್ಟಿ ರೇಪಿಸ್ಟು.
ಈಗೆಲ್ಲ ಐತಕ್ಕ, ಹಿಂಗೈತಕ್ಕ ನಮ್ದು. ಆಮೇಲೆ ಜನಗಳಿಲ್ಲೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಞೂ
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ನಿಸ್ತಾರಲ್ಲ ನಮ್ಮನ್ನ, ಅಯ್ಯೋ ಅನ್ನಿಸ್ಬೇಡಿ, ನಿಮ್ ಮನೆ ಹಾಳಾಗ್ ಹೋಗ್ತೈತೆ.
ಹ್ಞೂ ಚೆಕ್ ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ.
ಹಾ
ಅಂದರೆ ನಾನು ಪ್ರತಾಪ್ ಗೌಡನೇ ಅಲ್ಲ,
ಹಾ ಹಾ
ನಾನು ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು
ಗೌಡ್ರೆ ಗೌಡ್ರೆ, ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ ಹಾಂ ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾಂ
ಈ ಟೈಪು ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ ಆರ ಇಲ್ಲಾದಾರ. ಹಲೋ
ಹಲೋ,
ಏನು ಅಂದರೆ ಎಲ್ಲಿದ್ದೀರಾ? ಹಬ್ಬಕ್ಕೆ ಬರ್ತಾ ಇದ್ದೀರಾ ಸೀರೆ ಕೊಡ್ಸೋಕ್ಕೆ? ಸೀರೆ ಕೊಡ್ಸಕ್ಕೆ ಬರ್ತಾ ಇದ್ದೆ ಇಲ್ವೋ? ನಮ್ಗೇನು ಇಷ್ಟೊಂದು ಅಯ್ಯೋ ಅನ್ಸ್ಕೊಂತಿದ್ಯಾ?
ತುಳ್ಳಿ ನಿನ್ಗೇನ್ ನಿಮ್ಮ ಅವ್ವ ತುಳ್ಳಿ ನಮ್ಮ ಮನೇಲಿ ತಂದ್ಬಿಟ್ಟು ನಿಮ್ಮ ಇಲ್ಲಿ ಗಾಡಿ ಅಲ್ಲಿ ಗಾಡಿ ಬರ್ತಾ ಇದ್ದೀವಿ ಇಲ್ಲಿ, ಅದನ್ನ ಗಾಡಿ ಬಿಟ್ಟಿವಿ. ಆಮೇಲೆ ನಾವು
ಇಲ್ಲಿ ಕೇಳು, ನನ್ ಬಂದು ಅವತ್ತು ಬೈತಿದ್ಯಾ ನನಗೆ?
ಮನೆಗೆ ಗಲಾಟೆ ಗಲಾಟೆ ಮಾಡ್ಕೊ.
ನನ್ನ
ಹಲೋ,
ನನ್ನ ಜೀವನನೇ ಹಾಳು ಮಾಡ್ಬಿಟ್ಟಲ್ಲೋ.
ಏನೈತೆ ಏನು ಬಿಟ್ಟಿದ್ಯೋ? ನೀನೇನು ಎಂಡ್ರಿಗೆ ಸಾರಿ ಸಾಕಿದ್ಯಾ, ಮಕ್ಳಿಗೆ ಸಾಕಿದ್ಯಾ, ಮಕ್ಳು ಫೀಸ್ ಕೊಟ್ಟಿದ್ಯಾ, ಯಾವ್ದಾನ ಹಬ್ಬ ಅಂತ ಅಂದರೆ ಒಂದು ಸೀರೆ ಕೊಡ್ಸಿದ್ಯಾ, ಒಬ್ಬಟ್ಟು ಮಾಡಕ್ಕೆ ಬೇಳೆ ತಗೊಂಬಂದಿದ್ಯಾ, ಬೆಲ್ಲ ತಗೊಂಬಂದಿದ್ಯಾ, ನೀರು ತಗೊಂಬಂದಿದ್ಯಾ, ಇದು ಮಾಡಿದ್ಯಾ, ಕಾಸಿನ ಸರ ಕೊಡ್ಸಿದ್ಯಾ?
ನಿಲ್ಸಿ ಮಾತಾಡ ಸುಳ್ಳೆ ಪುಂಡೆ. ನೀವು ಯಾಕೆ ನನ್ನ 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 ಮಕ್ಳು ಉಟ್ಕೊಂಡಿದ್ದೆ ಅಥವಾ ನೀನ್ ತಾಳಿ ಕಟ್ಟಿದ್ದೀನಿ ನಾನು?
ಏ ತಡಿಯಲೇ, ನಾನು ಮಾತಾಡಿದಾಗ ಕಾಸಿನ ಸರ ಕೊಡ್ಸಿದ್ಯಾ? ಕಿವಿಗೆ ವಾಲೆ ಕಿವಿನ ಸಾರ ವಾಲೆ ಕೊಡ್ಸಿದ್ಯಾ?
ಅವ್ರು ಹೋಗಲೇ ಬರ್ಲಿ ಅನ್ನೋದ.
ಕಿವಿಗೆ ಆ್ಯಂಗಿಲ್ಸ್ ಕೊಡ್ಸಿದ್ಯಾ? ಉಂಗುರ ಕೊಡ್ಸಿದ್ಯಾ? ಮಗಿಗೆ ಬಟ್ಟೆ ಕೊಡ್ಸಿದ್ಯಾ? ನನಗೆ ಬಟ್ಟೆ ಕೊಡ್ಸಿದ್ಯಾ? ಓಡಾಡೋ ಗಾಡಿ ಕೊಡ್ಸಿದ್ಯಾ? ಗಾಡಿ ಕೊಡ್ಸಿದ್ಯಾ? ಮನೆ ಬಾಡಿಗೆ ಕೊಟ್ಟಿದ್ಯಾ? ಅಡ್ವಾನ್ಸ್ ಕೊಟ್ಟಿದ್ಯಾ? ಪಾತ್ರೆ ಸಾಮಾನು ಕೊಡ್ಸಿದ್ಯಾ? AC ಕೊಡ್ಸಿದ್ಯಾ? ಫ್ರಿಡ್ಜ್ ಕೊಡ್ಸಿದ್ಯಾ?
ಸಾಕು ಸಾಕು ಸಾಕು.
TV ಕೊಡ್ಸಿದ್ಯಾ? ಏನು ಕೊಡ್ಸಿದ್ಯೋ? ಏನು ಕೊಡ್ಸಿದ್ಯಾ?
ನಿಮ್ಮ ತೂ ಕೊಟ್ಟಿದ್ದೀನಿ ನಿಮ್ಮ ಹೆಂಗ್ ನೀನ್ ತಾಯಿನ ಹಾಕ್ಯ ನಮ್ಮನ್ನ ಹಾಕ್ಯ ಈ ಶತಾಬ್ದಿ ಎಕ್ಸ್ಪ್ರೆಸ್ ರೈಲು ಹೇಳ್ದೆ ಹೋದಂಗೆ ಹೋಗ್ತೀಯಲ್ಲ ಒಂದೇ ಸಮ ಹಂಗನ ಹೊರ್ಗನ ಹೋಗಲ್ವಲ್ಲ ನೀನ್ ತಾಯಿನ ಹಾಕ್ಯ ನೀನು. ಹ್ಮ್
ನಾನು ಯಾಕೋ ವರ್ಗೋಗೋಣ? ಹಾಂ
ತಾಯಿನ ಹಾಕ್ಯ ನೋಡು ಯಾವ ಕರ್ಮ ಮಾಡಿದ್ನು ನಮ್ಮ ತಂದೆ ತಾಯಿ ದೇವ್ರಂತ ಮನುಷ್ಯರು ಒಬ್ಬರನ್ನ ಒಂದ್ ಮಾತು ಅಂದಾರಲ್ಲ. ಈ ಚಿನಾಲಿ ಮುಂಡೆ ಮುಂದೆ ಬೈಸ್ಕೊಳೋದು ಬಂತಿಲ್ಲೋ ಯಾವ ದೇವ್ರು ಇಲ್ವ ಆ ಮುಂಡೆ ಸಾಯಕ್ರಕ್ಕೆ ಯಾವ ದೇವ್ರು ಕೈ ಹಿಡಿಯಲ್ಲ. 3 ದಿನಕ್ಕೆ ಒಂದ್ಸಲ ದೇವಸ್ಥಾನಕ್ಕೆ ಹೋಗ್ತೀನಿ. ತಾಯಿನ ಯಾರಿನಾಗ ಉಯ್ದಂಗೆ ಬೈತಾಳಲ್ಲ. ಹಾ
ಪಾಪ ಮಾಡ್ಬಿಟ್ಟು ದೇವಸ್ಥಾನಕ್ಕೆ ಹೋಗ್ಬಿಟ್ರಿ. ದೇವ್ರಿಗೆ ನಾವು ಪೂಜೆ ಮಾಡಲ್ವನೋ? ದೇವ್ರಿಗೆ ನಾವು ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ, ಸಾಂಬ್ರಾಣಿ ಹಾಕ್ತೀವಿ.
ಲೇ ನಿಧಾನಕ್ಕೆ ಬಿಟ್ಟು ಬಿಟ್ಟು ಮಾತಾಡ, ಬಿಟ್ಟು ಬಿಟ್ಟು ವಾರ್ತೆ ಓದ್ತೀನಿ ಗೊತ್ತೀಯಾ?
ಸಾಂಬ್ರಾಣಿ ಹಚ್ತೀವಿ, ಹೂವು ಹಾಕ್ತೀವಿ, ಊದ್ಗಡಿ ಹಚ್ತೀವಿ, ಕರ್ಪೂರ ಹಚ್ತೀವಿ. ಡಣ್ಣ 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 ಡಣ್ಣ
ಹೋಗು ನಿಮ್ಮ ಕಿತ್ತೋದ್ ಮುಂಡೆ.
ಅಂತ ಗಂಟೆ ಬಾರಿಸ್ತೀವಿ, ಎಲ್ಲ ಬಾರಿಸ್ತೀವೋ. ನೀನ್ ಯಾವಾಗ
ಯಾಕೆ ನಿನ್ನೆ ನಿಮ್ಮ ಆಸ್ತಿ ಹೊಡೆದಿನಲ್ಲ ಚಿನ್ನಾಲಿ, ಅಥವಾ ನಿಮ್ಮ ಮನೆ ಬರ್ಸ್ಕೊಂಡಿದ್ದೀನ, ಅಥವಾ ನಿಂದೇನ ಕಿತ್ಕೊಂಡು ತಿಂದಿದ್ದೀನ, ಅಥವಾ ಏನ ನಿಂದು ಒಂದ್ 10 ರೂಪಾಯಿ ಏನ ಋಣ ಐತಾ?
ನಿನ್ನ ಆಸ್ತಿ? ಹಾಂ ಹಾಂ ಹಾಂ
ಕಷ್ಟ ಬಿದ್ದು ದುಡಿತೀವಿ ಕಳ್ಳ ಚಿನ್ನಾಲಿ. ನಿನ್ನಂಗ ಹೋಗಿ ಹೋಗಿ ಅವ್ರು ಕಾಸು ಇಸ್ಕೊಂಡು ನಿಮ್ಮ ಕುಡುಕ್ ಮುಂಡೆ ಕುಡುಕ್ ಮುಂಡೆ
ಹಾಂ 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 ನಾನೇ ಸ್ವಾಮಿ
ಹೋಗಲ್ಲ. ನಿಮ್ಮ ನಿನ್ನ ನೋಡ ಮುಂಡೆ ಲಾಸ್ಟಿಗೆ ನೀನು ಎಂತಂದ್ರೆ ಬರಬಾರ್ದು ಕಾಯಿಲೆ ಬಂದ್ರೆ ಹೊರಗೆ ಹೋಗೋದು ನೀನು. ನಾನು ಹೋಗಿ ಹಂಗೆ ಕರ್ಪೂರ ಹಚ್ತೀನಿ ಮಂಜುನಾಥ ಸ್ವಾಮಿಗೆ.
ನೋಡೋ, ನೋಡೋ, ವೆಂಕಟರಮಣ ಸ್ವಾಮಿ ನೀನು ನೋಡ್ಕಂತಾನೆ, ಸಿಗಂದೂರು ಚೌಡೇಶ್ವರಿ ನೋಡ್ಕಂತಾಳೆ. ನಿನಗೆ ನಮ್ಮ ಬರಬಾರ್ದು ಲೇ ಲೇ ಬರಬಾರ್ದು.
ನೋಡ್ಕೊಳ್ಳೇ ಬಿಡ್ಲಾ ಚಿನ್ನಾಲಿ, ನಿನ್ ಕಾಯಿಲೆ ವಾಶ್ ಮಾಡ್ಕೊಳ್ಳ ಮುಂಡೆ ಬಿಟ್ಟು ಮುಂಡೆ. 50 ರೂಪಾಯಿ ಕೊಟ್ಟಾರು ಬಿಟ್ಟಿಲ್ಲ ನೀನು. ಮುಂಡೆ ಗುಟ್ಟು ಮುಂಡೆ 50 ರೂಪಾಯಿ ಕೊಟ್ಟಾರ ನೀನು ತಾಯಿನ ನಿಮ್ಮ ಅಮ್ಮ ತಲೆ ಹೊಡೆದು ಬಂತು.
ಏ ಇಲ್ಲ, ನಾನು ಎಲ್ಲ ಮಾಡಿಸ್ಕೊಂತೀನಿ. ಏ.
ಅಲ್ಲ ನಿಮ್ಗೆ ಏನ್ ಅನ್ನಿಸ್ತೈತೆ ಅಂತ ನಮ್ಮ ನೋಡಿ, ನಮ್ಗೆ ನಾವು ಮನೆಗೆ ಹೆಣ್ಣಾರ್ ಬರ್ತಾರೆ, ಮದುವೆಯವ್ರು ಬರ್ತಾರೆ, ಯಾರು ನಮ್ದು ಅಂಗಡಿ ವ್ಯಾಪಾರದವ್ರು ಬರ್ತಾರೆ. ಇಂಥವ್ ನಾನು ನೋಡಿ ಅಲೆ ವಾಲೆ ಪಾಲೆ ಕೇಳೋದಕ್ಕೆ ಜನ ಹೊಡೆಯುತ್ತವ್ರು ಹೆಣ್ಮಕ್ಳುಗಳು.
ಯಾಕೆ?
ಅದೆಂತ ಜೈಲಗಿರನ್ ಇದ್ದಂಗಿದ್ಯಾ, ಜೈಲಗಿರನ್ ಇದ್ದಂಗಿದ್ಯಾ ಅಂತ.
ಉಮೇಶ್ ಶೆಟ್ಟಿ,
ಯಾರು ರೆಡ್ಡಿಗಾರು.
ಉಮೇಶ್ ಶೆಟ್ಟಿ ರೇಪಿಸ್ಟು.
ಹಿಂಗೆಲ್ಲ ಐತ, ಹಿಂಗೈತೆ ಸರ್ ನಮ್ದು. ಆಮೇಲೆ ಜನಗಳಿಲ್ಲೆಲ್ಲ ನಮ್ಮನ್ನ ಏನೋ ರೀತಿ ನೋಡ್ತಾರೆ.
ಹ್ಞೂ
ನಾವು ಹಂಗೆ ಹಂಗೆ ನಮ್ ನಾವು ಆ ಕೆಟ್ಟ ಕೆಟ್ಟ ಒಂದ್ ಹೆಣ್ಮಗ ನಾವು ಎಂದು ಹಂಗ ಅಯ್ಯೋ ಅನ್ನಿಸ್ತಾರಲ್ಲ ನಮ್ಮನ್ನ ಅಯ್ಯೋ ಅನ್ನಿಸ್ಬೇಡಿ, ನಿಮ್ಮ ಮನೆ ಹಾಳಾಗೋಗ್ತೈತೆ ಅಷ್ಟೇ.
ಹ್ಞೂ ನೋಡಿ ಅಂದರೆ ನಾನು ಸೋಮವಾರ ತಪ್ಪುರೆ ಮಂಗಳವಾರ, ಸೋಮವಾರ ತಪ್ಪುರೆ ಮಂಗಳವಾರ ಮನೆ ಖಾಲಿ ಮಾಡ್ಕೊಂಡು ಊರಿಗೆ ಹೋಗ್ತೀನಿ.
ಅಷ್ಟೇ ಒಂದು ಭಾಳ ಮಾತಾಡ್ತಾರೆ.
ಯಾವತ್ತೂ ನಿಮಗೆ ಮಖ ತೋರಿಸಲ್ಲ.
ಹಾ ಆಯ್ತು, ನೀನ್ ನೋಡಿ ಬೇಕಾದ್ರೆ ನಾನು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀನಿ, ಬೇಕಾದ್ರೆ ನಿಮ್ಮ ಹೆಸರು ಮೇಲೆ ಒಂಚೂರು ಅರ್ಶಿನ ಕುಂಕುಮ ಮಾಡಿಸ್ಬಿಡ್ತೀವಿ ಅದೆಂತ ದೇವ್ರಿಗೆ.
ಯಾವ ದೇವಸ್ಥಾನಕ್ಕೆ ಹೋಗ್ತಿದ್ದೀರಾ ಅಂದರೆ?
ಯಾವ್ದನ ದೇವ್ರಿಗೆ ಹೋಗ್ತೀವಿ ಸುಮ್ಮನೆ, ಯಾವ್ದನ ದೇವಸ್ಥಾನಕ್ಕೆ ಹೋಗ್ತೀವಿ ನಾವು, ಹೋಗ್ಬಿಟ್ಟು ಅದು ಮಾಡ್ತೀವಿ. ಇವತ್ತೇ ಹೋಗಿ ಅಮಾವಾಸ್ಯೆ.
ದೊಡ್ಡಪ್ಪಂಗೆ ಕೊಡ್ತೀನಿ ನೋಡಿ, ದೊಡ್ಡಪ್ಪಂಗೆ.
ಹಲೋ, ಹೇಳಪ್ಪ ನರಸಿಂಹರಾಜ.
ದೊಡ್ಡಪ್ಪನ ಸುಮ್ಮನೆ, ನಮ್ಮ ದೊಡ್ಡಪ್ಪನ ಸುಮ್ಮನೆ. ಹಲೋ.
ದೊಡ್ಡಪ್ಪ ಥೋ, ಹೇಳು ನರಸಿಂಹರಾಜು.
ಏ ಯಜಮಾನ್ರೆ, ನೀವೇನು ಇದು ನಿಮ್ದು ಜಮೀನು ಎಷ್ಟೈತೆ?
ಹಾಂ,
ಜಮೀನು ಎಷ್ಟೈತೆ?
6.5 ಎಕರೆ ಐತೆ.
ಇದು ಹೊರಗಡೆಗೇನು ಆರಂಭ ಪ್ರಾರಂಭ ಮಾಡಿಲ್ಲ, ದನಕರ ಇಲ್ಲವ್ರ ಅಥವಾ ಸಂಸಾರ ಐತ್ರ ನಿಮ್ದು ಹಂಗೆ?
ಓಯ್ ನರಸಿಂಹರಾಜು, ಅವಳು ಬಂದ್ಬಿಡ್ಲಿ, ಅವಳು ಬಂದ್ಬಿಡ್ಲಿ, ರಾಣಿ ಥರ ಸಾಕ್ತೀವಿ ನಾವೇನು ಈಲ್ಡಲ್ಲ, ಗೊತ್ತಾಯ್ತಾ?
ಹಾ ಹಾ
ನಮ್ಗೂ 6.5 ಎಕರೆ ಜಮೀನು ಐತೆ, ಟ್ಯಾಕ್ಟ್ರಿ ಐತೆ, ಜೀಪ್ ಐತೆ, ಮಡಿಕೊಂಡಿದ್ದೀವಿ, ಸ್ವಂತ 3 ಮನೆ ಅವೆ ನಮಗೂ ಹೊಸದುರ್ಗದಲ್ಲಿ.
ಹಾ ಹಾ
ನಾವು ಗೌರ್ಮೆಂಟ್ ಅಫ್ಷಿಯಲ್ಲೇನೆ.
ಹಾ ಹಾ
ಅವಳು ಏನೋ ಕೇಳ್ಕೊಂಡಿದ್ದಕ್ಕೆ ಬಂದಿದ್ದೀನಿ, ಒಂದು ಸಂಸಾರ ಒಂದು ಮಾಡೋಣ ಅಂತ.
ಹಾ
ನೀನು ಸಾಕಲ್ಲ ಅಂತ ಹೇಳಿ ಕರ್ಕೊಂಡೋಗಿ ನಾವೇ ಓದಿಸ್ತೀವಿ. ನಮಗೇನು ಅವಳನ್ನ ಸಾಕೋದೇನು ದೊಡ್ಡದಲ್ಲ.
ಹಾ
ನಿನ್ನ ಮಾತ್ರ 10 ಅಲ್ಲ 20 ಲಕ್ಷ ಖರ್ಚಾಗಲಿ, ನಿನ್ನ ಮಾತ್ರ ಹಂಗೆ ಬಿಡ್ತೀವಿ ಅಂತ ತಿಳ್ಕೊಂಬೇಡ.
ಹಾ ಹಾ
DNA check ಮಾಡಿಸಿ, ಅವಳಿಗೆ ಅವಳ ಹತ್ರ ನೀನು ಬಂದಿದ್ಯೋ ಇಲ್ವೋ ಅಂತ, ಮಗು ನಿನ್ಗೆ ಹುಟ್ಟೈತೆ ಅಂತ ಚೆಕ್ ಮಾಡಿಸಿ.
ಹಾ
ಅಂದರೆ ನಾನು ಪ್ರತಾಪ್ ಗೌಡನೇ ಅಲ್ಲ,
ಹಾ ಹಾ
ನಾನು ಪ್ರತಾಪ್ ಗೌಡನೇ ಅಲ್ಲ, ಗೊತ್ತಾಯ್ತಾ? ನಾನು
ಗೌಡ್ರೆ ಗೌಡ್ರೆ, ನಾನು ನೀವು ಎಂದು ಬರ್ತಿ, ಎಂದು ಹೊಡ್ತೀರಾ?
ಹಾಂ ಹಾಂ ಹಾಂ
ಎಂದು ಹೊಡ್ತೀರಾ?
ಹಾಂ ಹಾಂ
ಹಾ, ಹೊರಡ್ರಿ. ಧರ್ಮಸ್ಥಳಕ್ಕೆ ಕರ್ಕೊಂಡು ಹೋಗೋಣ ಅವ್ರನ್ನೂ.
ಹಾಂ
ಮಂಜುನಾಥ ಸ್ವಾಮಿ ದೇವಸ್ಥಾನದ ಎದುರಿಗೆ ನಾನು ಪ್ರಮಾಣ ಮಾಡ್ತೀನಿ, ಅವರು ಪ್ರಮಾಣ ಮಾಡ್ಲಿ.
ಹಾಂ
ಈ ಟೈಪು ನನಗೆ ಹಿಂಗ್ ಮಗು ಪ್ರತಾಪಕ್ಕೂ ಅಲ್ಲ ಎಂತದ ಮಗ ನಾ ಹಿಂಗ್ ಹಿಂಗೆ ಅಂತ ಹೇಳಿ ಅವರು, ನಾನು ಹೇಳ್ತೀನಿ.
ಹಾಂ ಹಾಂ.
ಖರ್ಚು ಅವತ್ತಿನ ದಿವಸ ಒಂದು 10,000 ರೂಪಾಯಿ ದುಡ್ಡು ಆಗಲಿ, ನಾನು ಅದಕ್ಕೆ ನಾನೇ ಹೋಗೋಣ. ಹಾ
ನಿನ್ನ ಬಿಡು, ನೀನು ತಪ್ಪು ಮಾಡಿಲ್ಲ ತಾನೆ.
ಹಾ ಹಾ
DNA check ಮಾಡ್ಸಿ ಬಳ್ಳಾಪುರ ನರಸಿಂಹರಾಜು, ಗೊತ್ತಾಯ್ತಾ?
ಹ್ಮ್
ನನಗೂ ಅಡ್ರೆಸ್ ಎಲ್ಲ ಹೇಳವಳೆ, ಅಡ್ರೆಸ್ ಕೊಟ್ಟು ಕಳಿಸ್ತೀನಿ.
ಹ್ಮ್
ಇಲ್ಲ ನೀನು ಫೋನ್ ನಂಬರ್ ಕೊಡ್ತೀನಿ, ಕರ್ಕೊಂಬರ್ತಾರೆ, DNA check ಮಾಡಿಸ್ತಾರೆ, ಡೆಲ್ಲಿ ಕರ್ಕೊಂಡು ಹೋಗ್ತಾರೆ.
ಹ್ಮ್
DNA check, ನಿನ್ಗೆ ಹುಟ್ಟೈತಾ ಮಗು, ನಿನ್ಗೆ ಹುಟ್ಟಿಲ್ವಾ ಅಂತ ಹೇಳ್ತಾರೆ, ಗೊತ್ತಾಗುತ್ತೆ. ಹಾಂ, ಕುಡ್ಗೆ ಅಂದಾಗ ಮಾಡ್ಬಿಟ್ಟು ಈಗ ನಾನು ಮಾಡಿಲ್ಲ ಮಾಡಿಲ್ಲ ಅಂತ ಅಂದರೆ ಯಾರು ನಂಬಲ್ಲ?
ಹ್ಮ್ ಹ್ಮ್
ಹಾಂ, ಗೊತ್ತಾಗುತ್ತೆ ಬಿಡು. ನಿನಗೆ ಊಟ ಐತೆ ಅಂತ ಗೊತ್ತಾಯ್ತು ಅಂದರೆ ಕರ್ಕೊಂಬಂದು ಅವಳು ನಿನ್ನ ಮನೆ ಮುಂದಕ್ಕೆ ಬಿಟ್ಟು ಹೋಗ್ತೀನಿ, ಸಂಸಾರ ಮಾಡಿಸು. ಹಾಂ, ನಿನ್ನ ಆಸ್ತಿಯಲ್ಲಿ ಭಾಗ ಹಾಕ್ಸ್ತೀನಿ ನೋಡು.
ಹ್ಮ್
ಅವಾಗ ನಾವೇನು ನಮ್ಮ ಕೆಪಾಸಿಟಿ ಏನು ಅಂತ ನೋಡಿವಂತ. ಅವಾಗ ಕುಡ್ದ್ಬಿಟ್ಟು ಅವಳ
ಇದು ನಾವ್ ಎಷ್ಟನೇರು?
ಹತ್ರಕ್ಕೆ ಹೋಗಿ ಮಗ ಉಡ್ಸಿ ಇವತ್ತು ನನ್ನ ಅಂದಲ್ಲ ಮಗು ಹಂಗೆ ಹಿಂಗೆ ಅಂತೀಯ?
ಹಾ,
ಆ
ಎಷ್ಟ್ಯಾರು ನೀವು? ಎಲ್ಲ ಎಷ್ಟ್ಯಾರು ನಾನು? ಎಷ್ಟ್ಯಾರು ನಾವು?
ಏಯ್
ಎಲ್ಲ ಗೌಡ್ರೆ, ಪ್ರತಾಪ್ ಗೌಡ್ರೆ, ನನ್ನ ಎದುರಿಗೆ ಕರೆಕ್ಟಾಗಿ ನೀವು ಬಂದ್ರೆ ಸತ್ಯವಾಗ್ಲೂ ನೀನು ಈಗ ಬಸ್ ಸಿಟ್ಟಾಗೆ ನೀನು ಸತ್ಯ ನಾನು ಜೈಲ್ಗೆ ಹೋದ್ರೆ ಪರವಾಗಿಲ್ಲ, ಒಂದೇ ಸಲ ಇಟ್ಬಿಡ್ತೀನಿ ಚೂರಿ ತಗೊಂಡು.
ಹಾಂ,
ಅಮ್ಮನ್ನ ನನ್ನಂಗ ತಾಯಿನ ಹಾಕ್ಯಾಯ.
ಇಲ್ಲಿ ಎಲ್ಲಿ ಹೇಳ್ರಿ?
ಅಲ್ಲ, ಇವರು ಇದು ಜನ ಇವಾಗ ಜನ ಇದು ಮಂಜಣ್ಣ ನೀವೆಲ್ಲ ಜೊತೆಲೇ ಇದ್ದೀರಣ್ಣಕ್ಕ?
ಯಾವ ಮಂಜಣ್ಣ?
ಅದೇ ನಮ್ಮ ಆಚಾರ್ಯ ಮಂಜಣ್ಣ ಅವ್ರ ಹೆಂಗಸಲ್ವರ?
ಅಲ್ಲ ರೀ, ನಾನು ಲಲ್ಲಿ.
ಅಯ್ಯ ನಿಮ್ಮ ಮಂಜಣ್ಣರೇ.
ಅಲೋ, ನಾಳಿಕೆ ಪೂಜೆ ಮಾಡಿಕೊಂಡಿದ್ದೀನಿ ಆಂಜನೇಯ ದೇವಸ್ಥಾನದಲ್ಲಿ.
ಓ
ಆಂಜನೇಯ ದೇವಸ್ಥಾನದಲ್ಲಿ ಮಟನ್ ಊಟ ಮಾಡಿಕೊಂಡಿದ್ದೀವಿ,
ಓ
ಮರಿ ಎಲ್ಲ ತಗೊಂಬಂದಿದ್ದೀವಿ ಅಂದ್ರೆ ಅಲ್ಲಿಗೆ ಬಂದ್ಬಿಡ್ರಿ. ನಿಮ್ಮ ಫ್ರೆಂಡ್ಸು ಯಾರ್ಯಾರಿದ್ರೆ ನಿಮ್ಮ ಫ್ರೆಂಡ್ಸು ಎಲ್ಲ ಇದ್ರೆ ಕರ್ಕೊಂಬನ್ರಿ.
ಯಾವ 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 ಆಂಜನೇಯನ ದೇವಸ್ಥಾನ?
ಇಲ್ಲಿ ಇದ್ರ ಹತ್ರ, ಯಾವ್ದೋ ಕುದೂರ್ ಹತ್ರ
ಆಯ್ತು, ನಮ್ದು ಇದು ಯಾವ್ದೋ ರಾಂಗ್ ನಂಬರಿಗೆ ಮಾಡಿದ್ರೆ ನಾವ್ ಯಾರ ತಗೋ ನಮ್ಮ ಫ್ರೆಂಡ್ ಹತ್ರ ಮಾತಾಡ್ತಾ ಇದ್ವಿ, ಕಟ್ ಮಾಡಿ.
ನೋಡ್ರಿ. ಅವೆಲ್ಲ ಬಿಟ್ಬಿಡ್ರಿ ನರಸಿಂಹರಾಜು. ಏನು ಅಂದ್ರೆ
ಹಾ,
ನಾನು ಪ್ರೀತಿಯಿಂದ ನಿನ್ಗೆ ಇಷ್ಟ ಇರೋದಕ್ಕೆ ನಾನು ಫೋನ್ ಮಾಡಿ ಹೇಳಿರೋದು. ಅಲ್ಲಿಗೆ ಬಾ, ಇಬ್ರು ಜೊತೆಗೆ ಕೂತ್ಕೊಂಡು ಅಭಿಷೇಕ ಮಾಡ್ಸೋಣ. ಅಭಿಷೇಕ ಎಲ್ಲ ಮಾಡಿಸಿ, ನಿನಗೂ ಒಳ್ಳೇದಾಗ್ಲಿ ನನಗೂ ಒಳ್ಳೇದಾಗ್ಲಿ. ಅಲ್ಲೇ ಒಂದು ತಾಳಿ ಕಟ್ಬಿಡಿವಂತೆ ನನಗೆ ನಾಳೆ. ಆಮೇಲೆ ಇಬ್ರು ಸಂಸಾರ ಮಾಡ್ಕೊಂಡು ಹೋಗೋಣ.
ಈಗ ಮಕ್ಳು ಮರಿ ಅವರು ಲಾರಿ ಡ್ರೈವರ್ ಎಲ್ಲ ಅವ್ರ ನಿಮ್ಮಮ್ಮ ತಿನ್ಸಿದ್ದವ್ರು.
ಲಾರಿ ಡ್ರೈವರ್ ಹಾಳಾಗೋದ್ರು ಹೋಗ್ತಾನೆ ಅವ್ನು, ಎಲ್ಲ ಆಕ್ಸಿಡೆಂಟ್ ಆಗಿ ಸತ್ತೋಗ್ಲಿ. ಮಗ ಇರೋದಕ್ಕೆ ಒಂದು ನೋಡ್ಕೊಂಡು ನಾವಿಬ್ರು ಸಂಸಾರ ಮಾಡ್ಕೊಂಡು ಕೂಡ್ ಬಾಳ್ಕೊಂಡು ಹೋಗೋಣ. ನಾನು ವಿಶಾಲಕ್ಕ ಎಲ್ಲ ಕೂಡಿ.
ಏ ಹಳೆಯಕ್ಕ, ಈಗ ಯಾರು ನಮ್ಮ ಫ್ರೆಂಡ್ ಮಾಡವ್ರೆ ನಿಮ್ ಮನೆ ನಿಮ್ಮ ಇದಕ್ಕೆ ನೀ
ಆ
ನಮ್ ಫ್ರೆಂಡ್ ಮಾಡಿ ಥೋ ತಲೆ ಕೆಡ್ಸಿಕ್ತಿಯಲ್ಲ ನಿಮ್ಮ ಅಮ್ಮನ್ನ. ಆ ಹುಡುಗ ನಮ್ಮ ಹುಡುಗ ಮಾಡೈತೆ.
ಯಾವ ಹುಡುಗ?
ಎತ್ತೋದ್ರು ಬೆಕ್ ಮಾಡ್ದಂಗ್ ಮಾಡ್ತೀರ ನಿಮ್ಮ. ಅದೆಂತದ ಬೇರೆ ನಾಟ್ ಮಾಡಿದ್ರು ನಮ್ಮ ಹುಡುಗರು.
ಅಲ್ಲ ಅಂದ್ರೆ ಈಗ ನಾನು ಈಗ ನಿಮ್ಮ ಮನೆಯವರು, ನಿಮ್ಮ ಹೆಂಡತಿ ವಿಶಾಲಕ್ಕನು ನಾವು ಇಬ್ರು ಸೇರಿ ಸಂಸಾರ ಮಾಡ್ಕೊಂಡು ಹೋಗ್ತೀವಿ. ಇಬ್ರಿಗೂ ಒಂದೇ ಮನೆ ಮಡಿಕಳ್ರಿ.
ಅವ್ರ ಯಾರ ನಮ್ಮ ಹುಡುಗ ಮಾಡೈತೆ ಹಾಕಣಿ ಸಾಕು.
ಏ ನೀನು ಹೇಳು, ನಾಳೆಗೆ ಹಬ್ಬಕ್ಕೆ ಬತ್ತೀಯ ಇಲ್ವಾ ಅಲ್ಲಿಗೆ ಊಟಕ್ಕೆ?
ಏ ನಾವೇನಕ್ಕೆ ಬರೋಣ, ನಾವು ಅದು ಮಾಗಡಿ ನಮ್ಗೆ ಏನಕ್ಕೆ ಬರೋಣ? ನಮ್ಮ ದೇವ್ರಲ್ಲಿ ಸೂರ್ಯ ದೇವಸ್ಥಾನ ಐತೆ ಇಲ್ಲಿ ಬೈಲ.
ಈಗ ಶೂಲ ಹನುಮಂತರಾಯ ದೇವಸ್ಥಾನದಿಂದ ಒಂದು 3 ಕಿಲೋಮೀಟರ್ ಮುಂದಕ್ಕೆ ಬಾ, ಅಲ್ಲೆಲ್ಲ ಮಾಡ್ಕೊಂಡು ನೋಡು. ಗಂಡ ಹೆಂಡತಿ ಇಬ್ರು ಪೂಜೆ ಕೂತ್ಕೊಂಡ್ರೆ ಅದು ಶ್ರೇಯಸ್ಸು.
ಸೊ ಹುಡುಗ ಎತ್ತೋತಪ್ಪ ಫೋನ್ ಮಾಡಿತ್ತು ಮಂಜಣ್ಣ, ಇದೇನು ಈ ಕರ್ಮ ಒಂದು ತಾಯಿನ ಇದನ್ನ ಅದ್ ಹೆಂಗೆ ಮಾಡೋದ್, ನಾಟ್ರಿ ಜಾಬಲ್ಲಿ ಮಾಡ್ಬೇಕು.
ಹಾ, ಹಲೋ, I love you ಅಂದ್ರೆ?
ಏನು ಮಾತಾಡಕ್ ಹೋದೆ, ಅದನ್ನು ಹಾಳು ಮಾಡಿದ್ರು ನಮ್ಮ ಪಾಪ. ಅವ್ರ ಗಂಡ ಹೆಂಡತಿ ಜಟಿಲ ಅವ್ರೇನು ಅಂತ ಕೇಳೋಣ ಅಂತ ಮಾಡಿದೆ.
ಹಲೋ ಹಲೋ,
ಏ ಇದು ಕಟ್ ಇದನ್ನು ಇದು ಮಾಡ್ಕೊಳ್ರಿ ನೀವು.
I love you ಅಂದ್ರೆ?
ಅಯ್ಯ ಒಂದ್ ತಾಯಿನ ಹಾಕಿ I love you ನಂಗ್ ಇದು
Hello, I love you, I love you, I love you.
ಹುಡುಗ ನಮ್ಮ ಮಂಜು
ಹಾ ಹಲೋ, ಅಕ್ಕನ ಬಂದಿರೋದು, ಅಕ್ಕನ ಮಾತಾಡ್ತಾ ಇರೋದು.
ಕಟ್ ಮಾಡಿ ಯಾಕ ನೀವು ನಿಮ್ಮ ಹೊರಡಕ್ಕ ನೀನ್ ನಿಮ್ಮ ಅಮ್ಮನ್ ನಾನು ತುಣ್ಣೆಕ ಹೋಗಿ ತಾಯಿನ ಹಾಕ್ಯ.
ಅಕ್ಕನ್ ಕೊಡಿ ಅಂದ್ರೆ ಮಾತಾಡ್ತೀನಿ.
ನನ್ ಡ್ರಾಯರ್ ಐತೆ ಅಂದ್ರೆ ನಿಮ್ದು ಡ್ರಾಯರ್ ಐತೆ ನಂದು.
ಹಾ
ನಂದು ಡ್ರಾಯರ್ ಐತೆ, ಒಂದ್ ಕಟ್ ಮಾಡಿ.
ನೋಡ್ರಿ, ಇಂಥ ಸುಖ ಎಲ್ಲಿ ಬರುತ್ತೆ? ಆ ಕಡೆ ಅಕ್ಕ, ಈ ಕಡೆ ತಂಗಿ, ಮಧ್ಯದಲ್ಲಿ ನೀನು ಆರಾಮಾಗಿರ್ಬೋದಾ?
ಓ ಅಮ್ಮನ್ ಕರ್ಮ ಹುಡುಗ ಮಾಡಿತ್ತಲ್ಲ ಎತ್ತೋದ್ ನಾವು. ಕಟ್ ಮಾಡಿ ಅಕ್ಕ, ನೀವು ದೇವ್ರು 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 ಮಾಡ್ರಿ ನೀವು.
ಇಲ್ಲ, ಇಲ್ಲಿ ಕೇಳಿಲ್ಲಿ ಅಕ್ಕಂಗ್ ಕೊಡು, ನಾನು ಅಕ್ಕಂಗು ಹಬ್ಬ ಕರಿತೀನಿ ನಾಳಿಕೆ.
ಚಡ್ಡಿ ಐತೆ ನಮ್ದು ಅಲ್ಲ, ಇದು ಡ್ರಾಯರು ನೀವು ಕಟ್ ಮಾಡಿ.
ಇಲ್ಲ, ಹಂಗೆಲ್ಲ ಮಾತಾಡ್ಬಾರ್ದು. ಅಕ್ಕಂಗ್ ಕೊಡು, ಪೂಜೆ ಕರಿತೀನಿ ನಾಳೆಯಿಂದ, ಅಕ್ಕ ಬರ್ಲಿ.
ಸಣ್ಣಗೆ ಮಳೆ ಏನಿತ ಐತ್ರಿ. ಓ
ಏನನ್ನ ಬರ್ಲಿ, ನಿಮ್ ಮನೆ ಹಾಳಾಗೋಗ ಕೊಡು ಅಕ್ಕಂಗಿಲ್ಲ ಮಾತಾಡು. ಏನ್ ನಿಂಗೆ ಏನ್ ಬಂದಿದ್ ದೊಡ್ರಾಗ?
ಥೂ ತಾಯಿನ ಏನ್ ಕರ್ಮ ಮಾಡಿದ್ವು ನಮ್ಮನ್ನ ಹಾಕಿ ಈ ಮುಂಚೆ ಗುಟ್ಟಿ ನಿಮ್ಮ ಆಸ್ಪತ್ರೆಗೆ ಹೊರಟೋದ್ರು ಅಂದ್ರೆ ನಿಮ್ಮ ಅವ್ವ ಹೂವಣಿ ಹೂವಣಿ ಮಣಿ ಹೂವಣಿ ಮಣಿ ನಿಮ್ಮ ಅವ್ವ.
ಅವು ಅವು ಕೊಡ್ಲಾ, ಅವು ಕೊಡ್ಲಾ ಫೋನು?
ಅಯ್ಯ ನಿಮ್ಮ ಅಮ್ಮನ್ನ ಬೇರೆ ಯಾರನ್ನ ಇದ್ರೆ ನಿಮ್ಮ ಅಂತ ಅವ್ವ ಅಪ್ಪ ಬೆಂಕಿ ಮಣ್ಣು ಬೆಂಕಿ ಬಿಡೋರು ನೀವು.
ತಡಿ ಅಮ್ಮಂಗ್ ಕೊಡ್ತೀನಿ.
ನೀವು
ಹೇಳಪ್ಪ ನರಸಿಂಹಪ್ಪ. ಹಲೋ,
ಇದು ನಿಮ್ದು ಯಾವ ಗ್ರೂಪ್ ಅಕ್ಕ ರಕ್ತ?
ನಾನು ಕಣಪ್ಪ ಶಾರದಮ್ಮ.
ಅಲ್ಲ, ಯಾವ ರಕ್ತ ನಿಮ್ದು ಗುಂಪು, ರಕ್ತ ಗುಂಪು?
ಯಾವ್ದನಾಗ್ಲಿ ನಾಳಿಕೆ ಪೂಜೆ ಮಡಿಕೊಂಡಿದೀವಿ, ನಿಮ್ಗೆಲ್ಲ ಒಳ್ಳೇದಾಗ್ಲಿ ಅಂತ. ಗಂಡ ಹೆಂಡ್ತಿ ಇಬ್ರು ಬರ್ರಪ್ಪ, ಬಂದ್ಬಿಟ್ಟು ಪೂಜೆ ಕುಂತ್ಕೊಂಡು ಪೂಜೆ ಯಶಸ್ವಿಯಾಗಿ ನಡೆಸ್ರಿ. ಮರಿಗೆಲ್ಲ ಕಡಿಯುವಂತ ನೀನೇ ಬಾ.
ಇದು ಅವ್ರಿಗೆ ಇವ್ರಿಗೆ ನಿಮ್ಮ ಇವ್ರ ಮಗಳಿಗೆ ಹೇಳ್ಬಿಡಕ್ಕ ನೀನು, ಹಿಂಗಾದ್ರೆ ಹಿಂಗೆ ಒಂದ್ ಸ್ವಲ್ಪ ನಾವು ಇಲ್ಲಿ ಅಕ್ಕಪಕ್ಕದಾಗ ಎಲ್ಲ ಮನೆಗಳಿದಾರೆ, ಸಣ್ಣೊಂದು ಎಲ್ಲಾ ಕೇಳಿಸ್ತೈತಿ ನಾವ್ ಮಾತಾಡೋದು.
ಅಯ್ಯೋ ಈಗ ಒಂದ್ ಕೆಲಸ ಮಾಡು, ನಿನ್ ಬಾ ಬೆಳಿಗ್ಗೆ ಅಷ್ಟೊತ್ಕೇನೆ. ಹಾ, ಸ್ನಾನ ಮಾಡ್ಕೊಂಡು ಇಲ್ಲೇನೆ ಬಿಳಿ ಪಂಚೆ ಬಿಳಿ ಶರ್ಟ್ ಎಲ್ಲ ತಂದಿರ್ತೀವಿ, ಇಕ್ಕೊಂಡು ಅಲ್ಲಿ ಹೋಗಿ ಪೂಜೆ ಕೂತ್ಕೊಂಡು ಪೂಜೆ ಮುಗಿಸ್ಕೊಂಡು ಊಟ ಮಾಡ್ಕೊಂಡು ಬೇಕಾರೆ ಸಾಯಂಕಾಲಕ್ಕೆ ಹೋಗಿವಂತೆ.
ಹಾ ಹಾ ಹಾ
ಬೇಕಾರೆ ನೋಡಪ್ಪ ನರಸಿಂಹಪ್ಪ, ಬೇಕಾರೆ ನಿಮ್ಮ ಮನೆಯವ್ರನ್ನೂ ಕರ್ಕೊಂಬ, ಊಟ ಮಾಡ್ಕೊಂಡು ಹೋದ್ರು ಹೋಗ್ಲಿ, ಬೇಕಾದ್ರೆ ಒಂಚೂರು ಕವರ್ಗೆ ಪವರ್ಗೆ ತುಂಬ್ಕೊಂಡು ಹೋದ್ರು ಹೋಗ್ತಾರೆ.
ಹಾ ಓಯ್ ಅಮ್ಮ, ನಿಮ್ದು ಕಸಬ್ ಬಿಟ್ಟು ನೀವೇ 3 ದಿನ ಬೇಕಾದ್ರೆ ಊಟ ಮಾಡಿ.
ಹ್ಮ್ ಹ್ಮ್
ನಮ್ಗೆ ದೇವ್ರು ಹಂಗ್ ಕವರ್ ತುಂಬ್ಕೊಂಡು ಹೋಗಂತದ್ ಏನ್ ಆಗಿಲ್ಲ ನಮ್ಗೆ.
ಹ್ಮ್
3 ದಿನ ಅಂದ್ರೆ 4 ದಿನ ಊಟ ಮಾಡಿ, ನಾನ್ ಬರೋದು ಇಲ್ಲ, ನೀವು ಬಾ ಅಂತ ಅಂತ ಅನ್ನಕ್ ನಾನೇನಕ್ ಬರ್ಲಿ ಅಲ್ಲಿಗೆ?
ನೀವು ಯಾಕೆ ಅಂದ್ರೆ ನನ್ನ ಮಗಳನ್ನ ಕಟ್ಕೊಂಡಿದ್ಯಲ್ಲ, ನನ್ನ ಮಗಳು ಜೀವನ ಹಾಳಾಗೋಗ್ಬಿಡ್ತೈತಲ್ಲ, ನಾವು ನಿನ್ಗೊಳ್ಳೇದಾಗ್ಲಿ ಅಂತ ತಾನೇ ಮಾಡಿಸ್ತಿರೋದು.
ಈಗ ಇದು ದುಡಿಮೆ ಎಷ್ಟು ಕೊಟ್ಟವ್ರು ನಿನ್ಗೆ ಅಲ್ಲೇ ತಂದು?
ಎಷ್ಟನ್ನ ಕೊಡ್ಲಿ? ನೀನು ಅಳಿಯಂದ್ರು ನೀನು ಅತ್ತೆಗೆ ಮರ್ಯಾದೆ ಹಿಂಗಲ್ಲ ಕೊಟ್ಟು ಮಾತಾಡೋದು, ಮರ್ಯಾದೆ ಕೊಟ್ಟು ಮರ್ಯಾದೆ ತಗೋ ನೀನು.
ಹಾ, ನಾನೇ ಮಾತಾಡ್ರಿ.
ಏನ್ ಮಾತಾಡ್ದೆ? ಸರಿಗೆ ದೊಡ್ಡವರು ಚಿಕ್ಕವರು ಅಂತ ಸರಿಗೆ ಮಾತಾಡೋದ್ ಕಲ್ತ್ಕೊ ನೀನು. ಯಾಕೆ ಆ ಥರ ಮಾತಾಡ್ತಿದ್ಯಾ?
ಹೌದಮ್ಮ, ನೀನು ಮಕ್ಳಿಗೆ ಅಚ್ಚುಕಟ್ಟಾದ ಬುದ್ಧಿ ಕಲ್ಸು.
ಏನ್ ಏ ನನ್ನ ಮಗಳು ಅಂಥದ್ದು ಹೇಳ್ಸ್ಕೊಳಂಥದ್ದು ಏನು ಕೆಟ್ಟದ್ ಮಾಡಿಲ್ಲ.
ನಮ್ಗೆ ನಿನ್ನಂತ ಹೇಳಿಸ್ಕೋಬೇಕಾಗಿಲ್ಲ ನಾವು.
ಏನ್ ಮಾಡಲ್ಲ, ನೀನ್ ಲವ್ ಮಾಡೋಳೆ ಹೇಳು ಅಷ್ಟೇನೆ. ಪ್ರಪಂಚದಾಗ ಯಾರು ಮಾಡಿಲ್ದ್ ಮಾಡೋಳ ನನ್ನ ಮಗಳು.
ನಾವು ಅವ್ರನ್ನ ಇದುವರೆಗೂ ಕಣ್ಣೆತ್ತಿ ನೋಡಿಲ್ಲ ನಾನು.
ಯಾರನ್ನ ಯಾರನ್ನ
ನಿಮ್ ಮಗಳನ್ನ ಹಿಂಗ್ ಕಣ್ಣೆತ್ತಿ ನಾನು ನೋಡಿ ಇದುವರೆಗೆ ಅವ್ರು ಯಾರು ಅನ್ನೋದೇ ನೋಡಿಲ್ಲ ನಾನು.
ಬಾ ನೀನು ಬಾ.
ನಮ್ಮನ್ನ ಯಾಕೆ ಇದು ಮಾಡಿ ಈಗೀಗ ಡ್ರಾಯರಿಕೆ ಅಂತ ಇರೋದು ನಾನು.
ಯಾಕೆ ಏನಾಗಿದ್ ಡ್ರೈಯರ್ ತಾಂಡ್ ಇಕ್ಕಂಬೇಕಾಯ್ತು ನಂಗೆ, ನಿಕ್ಕಂಬೇಡ ಅಂತ ಹೇಳಿದ್ಲ ನನ್ನ ಮಗಳು.
ಅಲ್ಲ ಹೇಳಿದ್ದು, ಒಬ್ಬೊಬ್ರು ಮನೆ ತೆಗೆದು ಬಿಡ್ತಾರ ಅವರು. ಅಂತವ್ರಿಗೆ ನೀವು ಇದು ಮಾಡಿ ನಾನು ನಿಮ್ ಮನೆ ತಗ ಊಟಕ್ಕೆ ಬರೋಣ ದೇವ್ರಿಗೆ.
ಬಾ ನೀನು, ನನ್ನ ಮಗಳನ್ನ ನೋಡಿಲ್ಲ, ನನ್ನ ಮಗಳನ್ನ ಮುಟ್ಟಿಲ್ಲ ಅಂತ ಪ್ರಮಾಣ ಮಾಡು ಬಾ ಬೆಳಿಗ್ಗೆ.
ಎಲ್ಲಿ ಬರ್ಬೇಕು ಹೇಳಿ, ಯಾವ ದೇವಸ್ಥಾನದಾಗ ಬರ್ಬೇಕು?
ಬಾ ಇಲ್ಲಿ ಕದ್ರಿ ನರಸಿಂಹಸ್ವಾಮಿ ತಕ್ ಬಾ.
ಬರ್ರಿ ನಡ್ರಿ, ನಾನು ತಿರ್ಗಾ ಬೆಳಿಗ್ಗೆ ಎಷ್ಟೊತ್ತಿಗೆ ಬರ್ಬೇಕು?
ಇಲ್ಲ ತುಮಕೂರಿಂದ ಒಟ್ಟಿಗೆ ಹೋಗನ್ ಬಾ.
ಹಾ, ಅದಕ್ಕೆ ಅದೇ ನಡ್ಸ್ಕೊಂಡು ತಿರ್ಗಾ ನೀವು ಹೋಗೋ ದಾರಿಗೆಲ್ಲ ನಿಮ್ಗೆ ಏನ್ ಆಗ್ಬಿಡ್ತೈತೆ ಹಂಗ ಸುಳ್ಳು ಸುಳ್ಳು ಆಣೆ ಮಾಡಿರಿ.
ಅಲ್ಲ, ನೀನ್ ನನ್ನ ಮಗಳನ್ನ ಜೀವನ ಹಾಳು ಮಾಡಿಲ್ವ ನೀನು?
ನಿಮ್ ಮನೆ ಅದೇ ನಮಗೆ ಹೆಂಗಂದ್ರೆ
ಹಂಗಾರೆ ನೀನು ನೀನು ಏನೇನ್ ಮಾಡಿದ್ಯಾ ಮಾರ್ಕೆಟಾಗೆ?
ನಮ್ಗೆ.
ಅವ್ನ್ ರಂಗಸ್ವಾಮಿ ಎಲ್ಲ ಹೇಳವನಿ. ನೀನ್ ಏನೇನ್ ಚಂಗ್ಲು ಎಲ್ಲೇನ್ ಕುಡ್ದು ಪಡ್ದು ಏನೇನ್ ಮಾಡಿಕೊಂಡಿದ್ಯಾ, ಯಾವಳ ಯಾವಳು ಭಾಳ ಹಾಳು ಮಾಡಿದ್ಯಾ? ಅವಳು ಯಾರೋ ಲಕ್ಷ್ಮಮ್ಮ ಅಂತ ದುಡ್ಡು ಇಸ್ಕೊಂಡ್ ಚೆನ್ನಾಗಿ ಮುಂಡ ಮೋಸ್ತಿದ್ಯಾ ಅಂತ ಅವಳಿಗೆ.
ಹಾ, ಅದಕ್ಕೆ ನಿನಗೆ ಕೊಡೋಣ.
ಏನ್ ಅದ್ಕೆ ಏ ನೀನು ಗಂಡ್ಸತ್ತವ್ರನ್ನ ಅವ್ರನ್ನ ಇವ್ರನ್ನ ನೋಡ್ಕೊಂಡ್ ಬೋಳಿ ಮಗ ನೀನು. ಅವ್ರ ಇವ್ರ ದುಡ್ಡಾಗ ಒಡವೆ ಮಾಡಿಸ್ಕೊಂಡ್ ಹಾಕೊಂಡ್ ಓಡಾಡ್ತಿರೋದು ನಮ್ಗೆಲ್ಲ ಗೊತ್ತೈತೆ. ಅವೆಲ್ಲ ಬಿಡು. ನನ್ನ ಮಗಳು ನೀನ್ ತುಂಬಾ ಇಷ್ಟಪಟ್ಟವಳೆ, ಬಂದ್ ಸಂಸಾರ ಮಾಡು. ಇಲ್ವಾ ಹಂದಿ ತಾಂಡೋಗ್ ಕುಯ್ದು ನಿನ್ ಕೈಯ ಕಾಲ ಬಿದ್ದೋಗ್ ಮಾಡ್ಬಿಡ್ತೀವಿ. ಅದೆಲ್ಲ ಮಾಟ ಮಂತ್ರ ಮಾಡಿಸಿ.
ಹಂದಿ ಹಂದಿ ನನ್ನ ಕುಯ್ಯು, ಹಳ್ಳಿ ನನ್ನ ಕುಯ್ಯು.
ಹ್ಮ್ ಹ್ಮ್
ಮೇಲೆ ಧರ್ಮಸ್ಥಳದ ಮಂಜುನಾಥ ಸ್ವಾಮಿ ಅಂದ್ರೆ ನಮ್ಮ ಮನೆ ದೇವ್ರ ಕದ್ರಿ ನರಸಿಂಹಸ್ವಾಮಿ ಐತೆ, ಸಿಕ್ಕಂದೂರು ಚೌಡೇಶ್ವರಿ ಐತೆ, ನಿಮಿಷಾಂಬ ದೇವರಿದೆ, ನಿಮಿಷಾಂಬ ದೇವರಿದೆ.
ಹ್ಮ್ ಲೇ
ನಾವು ನಂಬಿರೋ ದೇವ್ರುಗಳು ಭಗವಂತ ಭೂಮಿತಾಯಿ ಇದೆ.
ನಿಮಿಷಾಂಬ ದೇವ್ರು ಎಲ್ಲಿರೋದು?
ನಿಮ್ ನೋಡೋ ನೀವು ಅಲ್ಲಿನ ತನಕ ಅದೆಲ್ಲ ಮಾಡ್ಸಿ ನಮ್ಗೆ ಮಾಡ್ಸಿದ್ರೆ ನೀವು 3 ದಿನ ಮೂರಾಗ ನೀವು ನುಣ್ಣಗೆ ಹಾಳಾಗ್ ಹೋಗ್ತೀರಾ. ನಾವು ನಿಮ್ಮನ್ನ ನೋಡೇ ಇಲ್ಲ ನಾವು.
ಏ ನಿಮಿಷಾಂಬ ದೇವಸ್ಥಾನ ಎಲ್ಲಿರೋದು?
ನಿಮಿಷಾಂಬ ದೇವಸ್ಥಾನ ಇರೋದು ಮಂಡ್ಯದ ಹತ್ರ, ಶ್ರೀರಂಗಪಟ್ಟಣದ ಹತ್ರ ಐತೆ ನಿಮಿಷಾಂಬ ದೇವರು. ಅಲ್ಲಿ ಪವಿತ್ರ ಸ್ನಾನ ಮಾಡಿ ನಾವು ಪೂಜೆ ಮಾಡಿಸ್ಕೊಂಡ್ ಬರೋದು, ಒಳ್ಳೇದ್ ಮಾಡುವಂತ ಅಂತದ್ದು ನೋಡಿದ್ವಿ.
ನೋಡಿದ್ಯಾ? ನೋಡಿದ್ಯಾ? ಯಾರ ಜೊತೆ ಹೋಗಿದ್ರಿ?
ಯಾರೋ ನಮ್ಮ ಫ್ರೆಂಡ್ ಕರ್ಕೊಂಡು ಹೋಗಿದ್ರು ನಮ್ಮನ್ನ. ಅಂತರ್ ದೇವರೆಲ್ಲ ಆಶೀರ್ವಾದ ಐತೆ, ನಮ್ಗೇನು ಆಗಲ್ಲ, ನೀವ್ ಏನೇ ಮಾಡ್ರು ನಮ್ಗೇನು ಆಗಲ್ಲ ನಮ್ಗೆ.
ಯಾರು?
ಯಾರ ನಮ್ಮ ಹುಡುಗ ಕರ್ಕೊಂಡು ಹೋಗಿದ್ರು, ನಮ್ ಫ್ರೆಂಡು.
ಈಗ ಅದೆಲ್ಲ ಇರ್ಲಿ, ಬತ್ತಿ ಎಲ್ಲ ಕೇಳಕ್ ಹೋಗಿ ನಿನ್ನ ಹೆಂಡ್ರಿಗೆ ನಿನಗೆ ಕೈ ಕಾಲು ಬಿದ್ದೋಂಗ್ ಮಾಡೋಣ.
ಹಾ, ನಿಮ್ಮ ಅವ್ವ ಕೇಸಾಗ್ ಮಾಡ್ತೀನಿ ತಾಯಿ ತುಳ್ಳಿನ ಸುಮ್ನೆ ಕೆಟ್ಟ ಮತ್ತೆ ಅಲ್ಲಿ ನೋಡೋದು ಏನೋ ಮಾಡ್ತೀನಿ ಅನ್ನೋದ, ಏನೋ ಮಾಡ್ತೀನಿ ಅನ್ನೋದು ನಿಮ್ ಹೇಳ್ಬಿಟ್ಟು ಕಾಯಿನ ನಿಮ್ಮ ಅಮ್ಮ ಎಲ್ಲಿ ಕಾಯ್ಕೊಂಡಿದ್ರು ನಮ್ಗೆ? ನಿಮ್ಮ ಅಮ್ಮನ್ ನಮ್ಮ ಮನೆ ಈ ಹೊಲ್ಸ್ ಮಾತಾಡಂಗ್ ಮಾಡ್ರಿ, ನಾವ್ ಒಂದ್ ಕೆಟ್ಟ ಮಾತಾಡ್ತಿರ್ಲ ನಾವು. ನಿಮ್ ಬಂದು ಆರೆ ಕೋಲ್ ಸರ್ದು ಬಿಡ್ತೀನಿ ನೀನ್ ಕಾಯಿನ
ಲೇ ಆರೆಕೋಲು ಅದೇ ತಾಂಬಂದ್ ನಾವು ತಿಕ್ ತಿಕ್ಕಿ ಎಟ್ಟಿ ಅವ್ರಿವ್ರ ಮನೆ ಕಂಡವ್ರ ಮನೆ ಅವ್ರ ಗಂಡ್ಸತ್ತದವಳು ಲಕ್ಷ್ಮಿ ಮನೆಗೆ ಹೋಗಿ ದುಡ್ಡು ಇಸ್ಕೊಂಬಂದು ವಾಲೆ.
ಮುಂಡೆ ನಿಮ್ಮ ಅವ್ನ್ ಎಷ್ಟು ಹಾಳು ಮಾಡಿದ್ವಿ ಮುಂಡೆ ಗುಟ್ಟಿ ಮುಂಡೆ ನಮ್ಮ ಮನೇಲೆ ಹೊಲ್ಸ್ ಮಾಡಿ ಹೋದ್ರಲ್ಲ, ಅಕ್ಕಪಕ್ಕದಾಗ ಒಬ್ರು ವ್ಯಾಪಾರಕ್ಕೆ ಬರ್ದಂಗ್ ಮಾಡಿದ್ವಿ. ನಿಮ್ಮ ಅವ್ನ್ ಅಲ್ಲಿ ನಿಮ್ಮ ಅಮ್ಮನ್ ನಿಮ್ಗೆ ಮೊದ್ಲು ರಕ್ತ ಚೆಕ್ ಮಾಡ್ಸಿದ್ರೆ ನೀವು ಎಷ್ಟು ನಿಮ್ ಮಿಂಡ್ರಿ ಗುಟ್ಟಿ ಮುಂಡೆ ನೀವು ಒಂದೊಂದು ತೆಗ್ದಿದ್ರ ನೀವು.
ಈಗ ನಿನ್ ಬಾಯಿಗ್ ಮಣ್ಣಾಕಲೇ ಲೊಕ್ಕ ಹೊಡ್ಸೈತೆ, ಕೊನೆಗ್ ನೀನ್ ಏನಾಗ್ ಸಾಯ್ತೆ ಗೊತ್ತಾ? ಆ ಗಂಡ್ಸತ್ತದ ದುಡ್ಡು ಇಸ್ಕೊಂತೀಯಲ್ಲ.
ನಿಮ್ಮಮ್ಮ ಏಯ್ ಎಷ್ಟು ಹಂಗ ನಿಮ್ಮ ಅವ್ನ ಹಚ್ಕಟ್ಟಾಗ ನಿಮ್ಮ ಮಕ್ಳಿಗೆ ದುಡ್ಡು ಮಿಂಡ್ರಿ ಗುಟ್ಟಿ ಮುಂಡೆ.
ಏಯ್ ಮಿಂಡ್ರು ಗುಡ್ದ.
ಹಲೋ.
ನನ್ ಮ್ಯಾಲ್ ನಿನ್ಗೆ ಏನಾಗೈತೆ, ಏನ್ ಬಡ್ದೈತೆ, ಯಾವಳ್ ನಿನ್ಗ್ ಮಾಟ ಶೂನ್ಯ ಎಲ್ಲ ಮಾಡ್ಸವಳೆ ಅದ್ರಗಿತ್ತಿ ನನ್ ಯಾಕೆ ಈ ತರ ಮಾಡ್ತಿದ್ಯಾ, ನನ್ ಯಾಕೆ ಮರ್ತ್ಬಿಟ್ಟಿದ್ಯ ನೀನು?
ಇಲ್ಲಮ್ಮ. ಯಾರು ಯಾರು ಹೇಳಿ ನೀವು? ಯಾರು ಹೇಳಿ?
ಕಿಲಿ ಕಿಲಿ ಕೋಮ್ಲಾ. ನಾನು ಈಗ ಬೇಕಂತಲೇ ನಗಿಸೋಕೆ ಬಂದೆ ಶಾಕುಂತಲೇ ಲೇ ಲೇ.
ಯಾರು ನೀವು ಮಾತಾಡ್ತಾ ಇರೋದು? ಇದು ಇದ್ರದು ಕದೇಂದ್ರ ಇದಕ್ಕೆ ಅಡ್ವರ್ಟೈಸ್ ಮಾಡೋರು.
ಕಿಲಿ ಕಿಲಿ ಕೋಮ್ ಯೂನಿಕಾರ್ನ್ ಗಾಡಿಯಾಗ ಓಡಾಡ್ತೀಯಾ, ಆಮೇಲೆ ಗಣೇಶ ಇದ್ದಂಗಿದ್ಯಾ, ತುಮಕೂರಿಂದ ಮನೆಗೆ, ಮನೆಯಿಂದ ತುಮಕೂರ್ಗೆ, ಬುಗುನಹಳ್ಳಿ, ಆಗುಲ್ಗುಂಟೆ ಪಾಳ್ಯ ಹಿಂಗೆಲ್ಲ ಓಡಾಡ್ತೀಯಾ. ಆಮೇಲೆ ಅವಾಗ ಅವಾಗ ಟೂರ್ ಹೋಗ್ ಬರ್ತೀಯಾ. ಆಮೇಲೆ ಲಲ್ಲಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ರತ್ನಿ ಮನೆ ನೋಡ್ಕೊಂಡಿದ್ಯಾ, ಆಮೇಲೆ ಗೊಲ್ರ ಎಲ್ಲ.
ಹಾ.
ಇಬ್ರು ಸಮವಾಗಿ ಬಾಳೆ ಮಾಡ್ಕೊಂಡ್ ಹೋಗಿರಿ. ಒಂದ್ ದಿವಸ ಅವನು ಇರ್ಲಿ ಮನೆ ಒಳಗೆ, ಒಂದ್ ದಿವಸ ನೀನ್ ಇರು.
ಅಯ್ಯ ನೀನ್ ಏಯ್ ನೀನ್
ಏನ್ ಇಬ್ರು ಏನ್ ತಿಳ್ಕೊಂಡ್ ಸದೋಗ್ತೀರ? ಇಬ್ರು ಅನ್ಸರ್ಸ್ಕೊಂಡ್ ಒಂದ್ ದಿವಸ ಅವ್ನ್ ಮನೆ ಕಂಡ್ಲಿ, ಒಂದ್ ದಿವಸ ನೀನ್ ಮನಿಕೋ, ಒಂದ್ ದಿವಸ ಅವ್ನ್ ಬರ್ಲಿ, ಒಂದ್ ದಿವಸ ನೀನ್ ಬರೋದ್ ಬೇಡ.
ಹಾ, ಆಮೇಲೆ
ಸಂಸಾರ ಮಾಡ್ಕೊಂಡ್ ಕ್ಲೀನ್ ಆಗಿ ಹೋಗ್ರಿ. ತಿಂಗ್ಳಿಗ್ ನೀನ್ 30,000 ಕೊಡು, ಅವ್ನ್ 30,000 ಕೊಡ್ಲಿ. ನಾನ್ ನಿಂಗ್ ಒಂದೇನೋ ಕೊಡ್ತೀನಿ,
ಏಯ್ ಏನ್ ನನ್ ಗುಂಜು ಏನ್ ಕೊಡ್ಬೇಡ ಇದಕ್ಕೆ ನೀ.
ತಡಿ.